ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ thank you so much. ಇವತ್ತು ಬಂದು ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ಏನು ಗಿಫ್ಟು ಅಂದ್ಬಿಟ್ಟು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಾ. ನನ್ನ ಹಸ್ಬೆಂಡು ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ತುಂಬ ದಿನದಿಂದ ನನ್ನ ಡ್ರೀಮ್ ಆಗಿತ್ತು ಇದು, ತಗೋಬೇಕು ತಗೋಬೇಕು ಅಂತ. ಅವರು ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ರು, ಹಾಗೂ ಹಿಂಗೂ ಕೊಡಿಸಿದ್ದಾರೆ. ಫಸ್ಟ್ ಟೈಮ್ ನನಗೆ ಆಲ್ರೆಡಿ ಕೊಡಿಸಿದ್ದಾರೆ. ಬಟ್ ಇದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಆಸೆ ಇರುತ್ತೆ ಗೋಲ್ಡ್ ಬ್ಯಾಂಗಲ್ಲಿರಬೇಕು ಅಂತ. ಹಾಗಾಗಿ ತುಂಬ ದಿನದ ಆಸೆ ಅಂತಲೇ ಹೇಳ್ಬೋದು. ದಿನ ಕೊಡಿಸಿದ್ದಾರೆ. ಇದು ಎಷ್ಟು ಗ್ರಾಮ್ ಇದೆ ಏನು ಎತ್ತ ಅಂತ ನೋಡೋಕ್ಕೆ ವಿಡಿಯೋನ ಫುಲ್ಲಾಗಿ ನೋಡಿ. ನೋಡಿ, ಈ ಥರ ಇದೆ ಡಿಸೈನ್. ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ನೋಡಿ, ಈ ಡಿಸೈನ್ ಈ ಥರ ಇದೆ. ಇದು ಬಂದು ತುಂಬ ಲೈಟ್ ವೇಟಲ್ಲಿ ಮಾಡಿರೋದು. ಇವಾಗ ಯಾರಾದರೂ ಹೇಳ್ತಾರೆ 30 ಗ್ರಾಮು 40 ಗ್ರಾಮ್ ಇಲ್ಲದೆ ಒಡವೆ ಅಂದರೆ ಬಳೆ ಬರೋದಿಲ್ಲ, ಹಾಗೂ ಬೇಕಂದರೆ 20 ಗ್ರಾಮಲ್ಲಿ ಒಂದು ಸಿಂಗಲ್ ಬ್ಯಾಂಗಲ್ ಬರ್ಬೋದು ಅಂತ. ಬಟ್ ನನಗೆ ಎರಡು ಬಳೆ ಬೇಕಿತ್ತು. ಹೋಗಿ ಕೇಳಿದಾಗ ಅಂಗಡಿಯವರು ಇಲ್ಲ 20 ಗ್ರಾಮಲ್ಲಿ ಬಳೆ ಬರಲ್ಲ ಅಂತ ಹೇಳಿದ್ರು. ಆಮೇಲೆ ಅವರಪ್ಪ ಬಂದ್ಬಿಟ್ಟು ಇಲ್ಲ ಮಾಡಿಕೊಡ್ತೀನಿ ಮೇಡಮ್ 20 ಗ್ರಾಮಲ್ಲಿ ಅಂತ ಹೇಳಿದ್ರು. ಈ ಬಳೆ ಬಂದು ನಾನು ಒಬ್ಬರು ಯೂಟ್ಯೂಬರ್ ಹತ್ರ ನೋಡಿದ್ದೆ. ಅವ್ರ ಹತ್ರ ನೋಡಿ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೆ. ಅವರು ಹೇಳಿದರು, ಅವ್ರ ಹೆಸರು ಹೇಳ್ಬೇಕಾ ಬೇಡವಾ ಗೊತ್ತಿಲ್ಲ, ಆದರೂ ಮೆನ್ಷನ್ ಮಾಡಿಬಿಡ್ತೀನಿ. ಅನಿತಾ ಶಮಂತ ಅಂತ ಒಬ್ಬರು ಯೂಟ್ಯೂಬರು. ಅವರು ತುಂಬ ಲೈಟ್ ವೇಟಲ್ಲಿ ತುಂಬ ಜ್ಯುವೆಲ್ರಿ ತೊಗೊತಾ ಇರ್ತೀನಿ ನಾನು. ಈ ಬಳೆ ತೊಗೊಂಡೆ, ಬ್ಯಾಂಗಲ್ ತೊಗೊಂಡೆ ನಾನು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಆ ವಿಡಿಯೋನ ಇಮೇಜನ್ನ ಸೇವ್ ಮಾಡಿ ಇಟ್ಕೊಂಡಿದ್ದೆ, ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿದ್ದೆ. ನಾನು ಅವರಿಗೆ ಅಂಗಡಿಯವ್ರಿಗೆ ತೋರಿಸ್ದೆ, ಈ ಥರ ನನಗೆ ಇದೇ ಡಿಸೈನ್ ಬೇಕು, ಅವ್ರದ್ದು ಬಳೆ ತುಂಬ ಚೆನ್ನಾಗಿದೆ, ಡಿಸೈನ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ನಂಗೆ ಅದೇ ಥರನೇ ಮಾಡಿಸ್ಕೊಡಿ ಅಂತ. ಸರಿ ಅಂದರೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ನಾನೇನು ಮಾಡಿದೆ, ಗೋಲ್ಡ್ ರೇಟು ಕಮ್ಮಿ ಆಗಿರುವಾಗ ಹೋಗ್ಬಿಟ್ಟು ನಾನು ಆರ್ಡ್ರ್ ಕೊಟ್ಟಿದ್ದೆ. ಯಾವಾಗ ಕಮ್ಮಿ ಆಗಿತ್ತು ಅಂದರೆ ಒಂದು ತಿಂಗಳ ಹಿಂದೆ, ಹೆಚ್ಚು ಕಡಿಮೆ 7300 ಗ್ರಾಮ್ಗೆ ಇತ್ತು, 7300 7200 ಹಾಗಿತ್ತು. ಆವಾಗ ಬಂದ್ಬಿಟ್ಟು 6900, 6900 ರೂಪಾಯಿಗೆ ಬಂದಿತ್ತು ಗೋಲ್ಡ್ ರೇಟು. ಆವಾಗ ನಾನು ಅವ್ರ ಹತ್ರ ಚೀಟಿ ಹಾಕ್ತಾಯಿದ್ದೆ. ಹಂಗಾಗಿ ಡೈಲಿ ಡೈಲಿ ನನಗೆ ಅಪ್ಡೇಟ್ ಬರ್ತಾಯಿತ್ತು. ಗೋಲ್ಡ್ ರೇಟ್ ಕಮ್ಮಿ ಆಗಿದ್ದು ನೋಡಿಬಿಟ್ಟು ಹೋಗ್ಬಿಟ್ಟು ಸರಿ ಹೆಂಗೂ ಇನ್ನು ಒಂದು 300 ರೂಪಾಯಿ ಕಮ್ಮಿ ಆಗಿ 300 ರೂಪಾಯಿ 400 ರೂಪಾಯಿ ಕಮ್ಮಿ ಆಗಿದ್ರು 20 ಗ್ರಾಮ್ಗೆ ತುಂಬ ಸೇವಿಂಗ್ಸ್ ಆಗುತ್ತಲ್ವಾ ಅಂದ್ಬಿಟ್ಟು ಹೋಗ್ಬಿಟ್ಟು ಅವತ್ತೇ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ಬಿಟ್ಟು ನನಗೆ ಈ ಬಳೆಗೆ ಆರ್ಡ್ರ್ ಕೊಟ್ಟಿರೋದು. ಇದು ಬಂದು ಸೇಮ್ ಡಿಸೈನ್ ಅನಿತಾ ಶಮಂತ್ ಅವರು ಹಾಕ್ಕೊಂಡಿದ್ದಾರೆ. ಅವ್ರ ಬಳೆ ನಂಗೆ ತುಂಬ ಇಷ್ಟ ಆಗಿತ್ತು. ಹಂಗಾಗಿ ಅವ್ರ ಫೋಟೋನೇ, ಅಂದರೆ ಅವ್ರು ಹಾಕೊಂಡಿದ್ದ ಇಮೇಜ್ ಸ್ಕ್ರೀನ್ಶಾಟ್ ತೆಗ್ದು ಅಂಗಡಿಯವ್ರು ಕೊಟ್ಬಿಟ್ಟು ಇದೇ ಥರನೇ ಮಾಡಿಕೊಡಿ ಅಂದ್ಬಿಟ್ಟು ಹೇಳಿ ತೊಗೊಂಡಿದ್ದೆ. ಈ ಬಳೆ ನೋಡಿದಾಗಲೆಲ್ಲ ನನಗೆ ಅವ್ರ ಚಾನಲ್ ನೆನಪಾಗುತ್ತೆ, ಅವ್ರ ಬಳೆನೇ ನೆನಪಾಗುತ್ತೆ. ಇದನ್ನು ನಾನು ತೊಗೊಂಡೆ. ಇವಾಗ ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ತೀನಿ. ಇದು ಬಂದು 20 ಗ್ರಾಮ್ ಇದೆ. ಅವರು 18 ಗ್ರಾಮಲ್ಲೇ ಮಾಡಿಸಿದ್ದೀನಿ ನಾನು. 18 ಗ್ರಾಮಲ್ಲಿನೂ ಇಷ್ಟು ದಪ್ಪ ಬಳೆ ಬರುತ್ತಾ ಅಂತ ಗೊತ್ತಿರಲಿಲ್ಲ, ಬಟ್ 18 ಗ್ರಾಮಲ್ಲೇ ತೊಗೊಂಡಿದ್ದೀನಿ ಅಂತ ಹೇಳಿದ್ರು. ನಾನು ಅಂಗಡಿಯವ್ರಿಗೆ 20 ಗ್ರಾಮಲ್ಲಿ ಮಾಡಿ ಅಂದಾಗ ಬರಲ್ಲ ಅಂದರು. ನೀವೇನಕ್ಕೆ ಬರಲ್ಲ ಅಂತೀರಾ, ಅವ್ರು 18 ಗ್ರಾಮಲ್ಲೇ ಮಾಡಿಸಿದಾರಂತೆ ನೋಡಿ, ಬೇಕಂದರೆ ವಿಡಿಯೋದಲ್ಲಿ ಹೇಳಿದ್ದಾರೆ ಅಂದ್ಬಿಟ್ಟು ಹೇಳಿದೆ. ಇದು ಬಂದು 916 ಹಾಲ್ ಮಾರ್ಕೇನೆ, KDM ಅಲ್ಲ. ಇವಾಗ ಯಾರು KDM sale ಮಾಡಲ್ಲ, 916 ಹಾಲ್ ಮಾರ್ಕು. ಹಾಗಾಗಿ ಹೋಗ್ಬಿಟ್ಟು 20 ಗ್ರಾಮಲ್ಲಿ ಮಾಡೋಕೆ ಹಾಕಿದ್ರು ನನ್ನ ಹಸ್ಬೆಂಡು. ಆವಾಗ ಅವ್ರು ಹೇಳಿದ್ರು ಸರಿ ಸೈಜ್ ಕೊಟ್ಬಿಟ್ಟು ಹೋಗಿ, ಇದು ಮಾಡಿಸ್ಬೇಕಲ್ವ, ಒಂದು 15 ಡೇಸ್ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ರು. ನಂದು ಗೋಲ್ಡ್ ಅಂಗಡೀಲಿ ಮಂತ್ಲಿ ಸ್ಕೀಮ್ ಚೀಟಿ ಇತ್ತು ನಂದು. ಆ ಸ್ಕೀಮ್ ಚೀಟಿ ಬಂದು ಈಗ 2000 ಕಟ್ಟಿದ್ರೆ ಎಷ್ಟಾಗುತ್ತೆ, 24,000 ಆಗುತ್ತೆ. 24,000 ಆಗಿದ್ರೆ ಅದಕ್ಕೆ 6,000 ಸೇರಿಸ್ಬಿಟ್ಟು 30,000, ಅಂದರೆ 30,000, 30,000 ಸೇರಿಸ್ಬಿಟ್ಟು 30,000ಕ್ಕೆ ನಾವು ಗೋಲ್ಡ್ ತೊಗೋಬೋದು. ಆ ಥರ ಸ್ಕೀಮ್ ಕಟ್ಟಿದ್ದೆ. ಇವಾಗ ಬಂದ್ಬಿಟ್ಟು ನಾವು ಎಷ್ಟು ಅಮೌಂಟ್ ಕಟ್ತೀವಿ ಅಷ್ಟು ಅಮೌಂಟ್ ಕೊಡ್ತಾರೆ, ಜೊತೆಗೆ ಎಕ್ಸ್ಟ್ರಾ ದುಡ್ಡು ಕೊಡಲ್ಲ. ವೇಸ್ಟೇಜು ಮತ್ತು ಕೂಲಿ, ಮೇಕಿಂಗ್ ಚಾರ್ಜು ಏನೂ ಹಾಕಲ್ಲ. ಅವತ್ತಿನ ರೇಟ್ ಕ್ಯಾಲ್ಕುಲೇಟ್ ಮಾಡಿ ಅವತ್ತಿಂದು ಇದಕ್ಕೆ ಗೋಲ್ಡ್ ರೇಟು ನಾವು ತೊಗೊಂಬಂದ್ಬಿಡ್ಬೋದು. ಹಾಗಾಗಿ ಅವರು ಇವಾಗ ಆ ಥರ ಇಟ್ಟಿದ್ದಾರೆ. ಈಗ ಯಾರಾದರೂ ಲೇಡೀಸ್ ಅಂದರೆ ನಮ್ಮ ಥರ ಹೆಂಗಸ್ರು ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ನಾವೇನಾದ್ರು 2,000ನೋ 3,000ನೋ ಚೀಟಿ ಹಾಕ್ಕೊಂಡ್ರೆ ಏನೋ ಅಟ್ಲೀಸ್ಟ್ ಒಂದು 50-60 ಸಾವಿರ ಆದಾಗ ಮಿಕ್ಕಿರೋದು ದುಡ್ಡು ಹಸ್ಬೆಂಡ್ ಹತ್ರ ಕೇಳಿನೋ ಇಲ್ಲ ನಾವು ಸೇವಿಂಗ್ಸ್ ಮಾಡಿರೋದ್ರಲ್ಲಿನೋ ಕಷ್ಟಪಟ್ಟು ತೊಗೋಬೋದು. ಹಾಗಾಗಿ ನಾನು ಪ್ರತಿ ತಿಂಗಳು ಪ್ರತಿ ವರ್ಷವೂ ನಾನು ಚೀಟಿ ಹಾಕ್ತಾ ಇರ್ತೀನಿ.
20 gram ಇದೆ. ನಾನು ಇದನ್ನ ಆರ್ಡ್ರ್ ಕೊಟ್ಟಾಗ 6,900 ಇತ್ತು. ಹಾಗಾಗಿ ಇದು ಅವ್ರು ಏನು ಹೇಳಿದ್ರು ಅಂದರೆ, 20 ಗ್ರಾಮಲ್ಲೇ ಆರ್ಡ್ರ್ ಕೊಟ್ಟಿದ್ದೀರಾ ನೀವು, ಮಾಡೋವಾಗ ಸ್ವಲ್ಪ 1 ಗ್ರಾಮ್ ಹೆಚ್ಚು ಆಗ್ಬೋದು, ಇಲ್ಲ ಒಂದು ಸ್ವಲ್ಪ ಒಂದು ಅರ್ಧ ಗ್ರಾಮ್ ಕಡಿಮೆನೂ ಬರ್ಬೋದು, ಎಕ್ಸಾಕ್ಟಾಗಿ ಬರಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ. ಆಮೇಲೆ ರೇಟು ಕಮ್ಮಿ ಆದರೆ ಇದು ಮಾಡ್ತೀವಿ, ಲೆಸ್ ಮಾಡ್ತೀವಿ, ಜಾಸ್ತಿ ಆದರೆ ನೀವು ಜಾಸ್ತಿ ಕೊಡಬೇಕು ಅಂತ ಹೇಳಿದರು. ಆಯಿತು ಅಂದ್ಬಿಟ್ಟು ಹೇಳಿದ್ವಿ. ಹಾಗಾಗಿ ಇದು ಬಂದು ನಾವು ಅಮೌಂಟ್ ಕೊಡುವಾಗ ಬಂದು ಒಂದು ಎಷ್ಟು 750 ಮಿಲಿ ಜಾಸ್ತಿ ಇತ್ತು. ಹಾಗಾಗಿ ನಾವು ಕೊಟ್ಟಿದ್ದ ರೇಟಿಗಿಂತ ಇನ್ನೂ 3,000 ಎಕ್ಸ್ಟ್ರಾ ತೊಗೊಂಡ್ರೆ, ಅಂದರೆ ಇಷ್ಟೆಲ್ಲ ಮಾಡಿಸಿದಾರಲ್ಲ ಅಂದ್ಬಿಟ್ಟು 5,000 ಆಯಿತು, 4,500 ಆಯಿತು. ಆದರೂ 3,000 ತೊಗೋತೀನಿ ಅಂದ್ಬಿಟ್ಟು 3,000 ತೊಗೊಂಡ್ರು. ಇದಕ್ಕೆ ರೇಟ್ ಬಂದು 6,900 ಅಲ್ವಾ, 6,900 ಅಲ್ವಾ. ಬಂದು ಇದಕ್ಕೆ ಅವ್ರು ಟೋಟಲ್ ಹಾಕಿದ್ದು 1,75,000, 2,000 ಇಲ್ಲ 1,000 ಅಷ್ಟೇ ಬಿಟ್ಟಿದ್ದವರು. ಬೇರೆ ಟೈಮಲ್ಲಿ ಆಗಿದ್ರೆ, ಅಂದರೆ ಇವಾಗಿಂದು ರೇಟ್ ಬಂದು ಎಷ್ಟಿದೆ, 7,200-300 ಇದೆ ಅಲ್ವಾ. 7,200-300 ಅಂದ್ರೂ ಇನ್ನು ನನಗೆ ಹೆಚ್ಚು ಕಡಿಮೆ ಒಂದು 20,000 ಸೇವ್ ಆಗಿರ್ಬೋದು. ನಾನು ಆದಷ್ಟು ಕಡಿಮೆ ರೇಟ್ ಇರೋವಾಗಲೇ ಹೋಗ್ಬಿಟ್ಟು ತೊಗೊತೀನಿ. ಇದರಲ್ಲಿ ಹಾಲ್ ಮಾರ್ಕ್ ಇದೆ, ಒಳಗಡೆ ಹಾಕಿದ್ದಾರೆ, ನಿಮಗೆ ಕಾಣಿಸುತ್ತಾ ಇಲ್ಲವೋ ಗೊತ್ತಿಲ್ಲ. ಹಾಲ್ ಮಾರ್ಕು ಹಾಕಿದ್ದಾರೆ ಇದರಲ್ಲಿ ನೋಡಿ, ಇಲ್ಲಿ ಒಳಗಡೆ ಬರೆದಿದ್ದಾರೆ, ಹಾಲ್ ಮಾರ್ಕ್ ಬರೆದಿದ್ದಾರೆ. ಡಿಸೈನ್ ನೋಡಿ ಈ ಥರ ಹೆಂಗೆ ಕಾಣಿಸುತ್ತೆ ಅಂತ ಗೊತ್ತಿಲ್ಲ ಇದು, ಬಟ್ನಲ್ಲಿ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಂಗೆ ತುಂಬ ಇಷ್ಟ ಆಯಿತು. ಅವರು ಏನು ಹೇಳ್ತಿದ್ರು ಅಂದರೆ, ಈಗ ಎಲ್ಲರದು ಹೆಣ್ಮಕ್ಳು ಡ್ರೀಮ್ ಆಗಿರುತ್ತೆ, ನನಗೆ ಬ್ಯಾಂಗಲ್ ಬೇಕು, ನೆಕ್ಲೆಸ್ ಬೇಕು, ಒಂದು ಲಾಂಗ್ ಹಾರನಾದರೂ ತೊಗೊಂಬಿಡ್ಬೋದು, ಬಳೆ ತೊಗೊಳಕ್ಕಾಗಲ್ಲ. ಬಳೆ ಬಂದು 30 ಗ್ರಾಮು 40 ಗ್ರಾಮ್ ಇಲ್ಲದೆ ಬರೋದೇ ಇಲ್ಲ. ಅಂಥದ್ರಲ್ಲಿ ಬಳೆ ತೊಗೋಬೇಕಂದ್ರೆ ಹೆಂಗಸ್ರಿಗೆ ಒಂದು ದೊಡ್ಡ ಆಸೆನೇ ಇರುತ್ತೆ, ಅದೊಳ್ಳೆ ಡ್ರೀಮ್ ಥರ ಇರುತ್ತೆ ಅವ್ರಿಗೆ. ಆದ್ರೂ ನಾನು ಲೈಟ್ ವೇಟಲ್ಲಿ ತೊಗೊಂಡಿದ್ದೀನಿ, 18 ಗ್ರಾಮಲ್ಲಿ ಇಷ್ಟು ಚೆನ್ನಾಗಿರೋ ಸಿಕ್ಕಿದೆ ನನಗೆ ಅಂತ ಹೇಳಿದ್ದನ್ನು ನನಗೆ ತುಂಬ ಖುಷಿಯಾಗಿತ್ತು. ನಾನು ಆ ವಿಡಿಯೋ ನನಗೆ ಸೇವ್ ಮಾಡಿ ಇಟ್ಕೊಂಡಿದ್ದೆ. ದಿಟ್ಟು ಮಾಡಿದ್ದಾರೆ. ನಾನು ಅವ್ರ ಬಳೆ ಸ್ಕ್ರೀನ್ಶಾಟ್ ಹಾಕ್ಕೊಂಡಿದ್ದೀನಿ, ಈಗಲೂ ನನ್ನ ಫೋನಲ್ಲಿ ಇದೆ ಅದು. ಸೇಮ್ ಹಂಗೆ ಮಾಡಿದ್ದಾರೆ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು ನನಗೆ. ಇದು ನೋಡಿದ ತಕ್ಷಣ ನನಗೆ ಅವ್ರದ್ದು ಚಾನಲೇ ನೆನಪಾಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೈಜ್ ಕೂಡ ಅಷ್ಟೇ, ಒಂದು ಸೈಜ್ ಜಾಸ್ತಿನೇ ತೊಗೊಂಡೆ. ಆಮೇಲೆ ಹಾಕೊಳ್ಳೋವಾಗ ಸುಮ್ಮನೆ ಲೈಟ್ ವೇಟಲ್ಲಿ ಮಾಡಿಸಿರ್ತೀವಲ್ವ, ಬೆಂಡ್ ಆಗೋದು ಬೇಡ ಅಂದ್ಬಿಟ್ಟು 24 ನನಗೆ ಸೈಜ್ ಆಗುತ್ತೆ, ಬಟ್ ನಾನು 26 ತೊಗೊಂಡಿದ್ದು. ನಾನು ಚೀಟಿ ಹಾಕ್ಕೊಂಡು ಮಂತ್ಲಿ ಮಂತ್ಲಿ ಚೀಟಿ ಹಾಕ್ಕೊಂಡಿದ್ನಲ್ವ, ಮಿಕ್ಕಿದ ಅಮೌಂಟ್ ಬಂದು ನನ್ನ ಹಸ್ಬೆಂಡು ಸರಿ ಕೊಡಿಸ್ತೀನಿ ಅಂದ್ಬಿಟ್ಟು ಅವ್ರ ದುಡ್ಡು ಹಾಕ್ಬಿಟ್ಟು ನನಗೆ ಈ ಬಳೆನ ಗಿಫ್ಟ್ ಮಾಡಿದ್ದಾರೆ.
ನೋಡಿ, ಇದನ್ನು ನಾನು ನಿಮಗೆ ಹಾಕೋಣ ಅಂದ್ಬಿಟ್ಟು ತೊಗೊಂಡು 1 ಮಂತೇ ಆಯಿತು, ಬಟ್ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಇವಾಗ ಹಾಕ್ತೀನಿ. ಈ ಬಳೆ ಡಿಸೈನ್ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಮೇಲೆ ನಮಗೂ ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇದು ಬಂದು 20 ಗ್ರಾಮ್ ಇದೆ ಅಷ್ಟೇ, ಲೈಟ್ ವೇಟಲ್ಲಿದೆ, ಬರೀ 20 ಗ್ರಾಮಲ್ಲಿದೆ. ಈ ಬಳೆದು ಡಿಸೈನ್ ಇಷ್ಟ ಆಯಿತು ಅಂದರೆ ನೀವು ಮಾಡಿಸ್ಕೋಬೋದು, ಮಾಡಿಕೊಡ್ತಾರೆ, ನಾನು ಮಾಡಿಕೊಡಲ್ಲ ಅಂತಲೇ ಅಂದ್ಕೊಂಡೆ. ಇದನ್ನು ಬಂದು ಮಮತಾ ಜ್ಯುವೆಲ್ರಿ ಅಂತ ಫಸ್ಟ್ ಇತ್ತು ಅವ್ರ ಅಂಗಡಿ, ಇವಾಗ ಅವ್ರು ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್ ಅಂತ ದೊಡ್ಡ ಅಂಗಡಿ ಮಾಡಿದ್ದಾರೆ. ಅವ್ರ ಹತ್ರ ನಾನು ಮಾಡಿಸಿರೋದು. ಅವ್ರ ಅಂಗಡಿ ಅದೊಂದು ಫೋಟೋ ಕೂಡ ನಾನು ಹಾಕ್ತೀನಿ, ಅವ್ರ ಅಂಗಡೀಲಿ ಒಂದು ವಿಡಿಯೋ ಮಾಡ್ಕೊಂಡಿದ್ದು ಚಿಕ್ಕದಾಗಿ, ಅದನ್ನು ಕೂಡ ಹಾಕ್ತೀನಿ. ಇಷ್ಟೊತ್ತವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ thank you so much, ಎಲ್ರಿಗೂ thank you so much, ಧನ್ಯವಾದಗಳು.
ನಾನು ಬಳೆ ತೊಗೊಂಡಿದ್ದು ಬಂದು ಇವ್ರ ಅಂಗಡಿಲೇ. ಈ ಅಂಗಡಿ ಗೋಲ್ಡ್ ಅಂಗಡಿ ಹೆಸರು ಬಂದು ಲಕ್ಷ್ಮೀ ಗೋಲ್ಡ್ ಪ್ಯಾಲೇಸ್ ಅಂತ ದೊಡ್ಡ ಶಾಪ್ ಇದೆ. ಫಸ್ಟ್ ಇವರು ಚಿಕ್ಕದೊಂದು ಶಾಪ್ ಇತ್ತು, ಇವಾಗ ದೊಡ್ಡದಾಗಿ ಓಪನ್ ಮಾಡಿದ್ದಾರೆ. ತುಂಬ ಜುವೆಲ್ಸ್ ಅಂದರೆ ಲೈಟ್ ವೇಟಲ್ಲಿ ಜಾಸ್ತಿ ಕಲೆಕ್ಷನ್ ಇಟ್ಟಿದ್ದಾರೆ. ಇಯರಿಂಗ್ಸ್ ಅಂತೂ ಮಸ್ತಾಗಿದೆ. ಆಮೇಲೆ ಲಾಂಗ್ ಹಾರ, ನೆಕ್ಲೆಸು ತುಂಬ ಚೆನ್ನಾಗಿದೆ, ಕಲೆಕ್ಷನ್ ತುಂಬ ಚೆನ್ನಾಗಿದೆ. ನಾನು ಆಲ್ಮೋಸ್ಟು ಎಲ್ಲ ಒಡವೆನೂ ಇವ್ರ ಅಂಗಡಿಲೇ ತೊಗೊಂಡಿದ್ದು. ಈಗ ನಾನು ಬಳೆ ಬಂದು ಕಸ್ಟಮೈಸ್ ಮಾಡಿಸ್ಕೊಂಡಿದ್ದಲ್ವ, ಹಾಗಾಗಿ ಅವ್ರ ಹತ್ರ ಅದು ಇರಲಿಲ್ಲ ಬಳೆ. ನನಗೆ ಬೇಕಾಗಿದ್ದು ಡಿಸೈನ್ ನಾನು ಕಸ್ಟಮೈಸ್ ಮಾಡಿಸ್ಕೊಂಡಿರೋದ್ರಿಂದ ಅವರು ನನಗೆ ಅದೇ ಅನಿತಾ ಶಮಂತ್ ಥರ ಬಳೆನೇ ಬೇಕು ಅಂದ್ಬಿಟ್ಟು ನಾನು ಆ ಇಮೇಜ್ ತೋರಿಸಿ, ಆ ವಿಡಿಯೋ ತೋರಿಸಿ ನಾನು ಆರ್ಡ್ರ್ ಕೊಟ್ಟಿದ್ದೆ. ಅದೇ ಥರ.